ನಮಸ್ಕಾರ ಸ್ನೇಹಿತರೆ, ನಾಳೆ ಆಗಸ್ಟ್ 16 ಶನಿವಾರ, ನಾಳೆಯಿಂದ 38 ವರ್ಷ ಈ 6 ರಾಶಿಯವರಿಗೆ ಐಷಾರಾಮಿ ಜೀವನ ಖಜಾನೆ ಫುಲ್ ದುಡ್ಡು ದುಡ್ಡು. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ತಿರುಪತಿ ತಿಮ್ಮಪ್ಪನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ನಾಳೆ ಆಗಸ್ಟ್ 16ರ ಶನಿವಾರದಿಂದ ಮುಂದಿನ 38 ವರ್ಷ ಕೂಡ ಖಜಾನೆ ಫುಲ್ ದುಡ್ಡು ದುಡ್ಡು, ಐಷಾರಾಮಿ ಜೀವನ ಈ 6 ರಾಶಿಯವರಿಗೆ ಸಿಗ್ತಾ ಇದೆ. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ನಿಮ್ಮ ಮೇಲೆ ಬೀಳಲಿದೆ. ಹೀಗಾಗಿ ನಿಮ್ಗೆ ಅದೃಷ್ಟದ ಪರ್ವಕಾಲ ಶುರುವಾಗಿದೆ. ಧಾರ್ಮಿಕ ದೃಷ್ಟಿಕೋನದಿಂದ ಕೂಡ ವಿಶೇಷ ಸಮಯ ಇದಾಗಿದ್ದು, ಈ ಒಂದು ಸಂದರ್ಭದಲ್ಲಿ ನೀವು ಅಂದುಕೊಂಡಂತಹ ಜೀವನ ನಿಮ್ಮದಾಗತ್ತೆ. ಹಳೆಯ ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನ ಕಾಣ್ತೀರಾ. ಬಹುದಿನದ ನಿಮ್ಮ ಆಸೆಗಳು ಈ ಸಂದರ್ಭದಲ್ಲಿ ಈಡೇರ್ತಾ ಹೋಗುತ್ತೆ. ಮನೆಯ ಸಮಸ್ಯೆಗಳು ಕೊನೆಗೊಳ್ಳೋದ್ರಿಂದ ಮಾನಸಿಕ ಶಾಂತಿ ಸಿಗುತ್ತೆ. ನೀವು ಕುಟುಂಬದೊಂದಿಗೆ ಉತ್ತಮ ಮತ್ತೆ ಶಾಂತಿಯುತ ಸಮಯವನ್ನ ಕಳೀತೀರಾ. ಕೆಲಸ ಮಾಡ್ತಕ್ಕಂಥ ಜನರು ತಮ್ಮ ಕೆಲಸದಿಂದ ತೃಪ್ತರಾಗ್ತಾರೆ. ಇದು ಆರೋಗ್ಯದ ಮೇಲೂ ಕೂಡ ಪ್ರಭಾವವನ್ನ ಬೀರುತ್ತೆ. ಯುವಕರು ತಮ್ಮ ತಾಯಿಯೊಂದಿಗೆ ಸಮಯ ಕಳೆಯೋದ್ರಿಂದ ಸಂತಸ ಪಡ್ತಾರೆ. ಉದ್ಯಮಿಗಳು ವ್ಯವಹಾರಕ್ಕೆ ಸಂಬಂಧಿಸಿದ ಯಾವುದೇ ಪ್ರಮುಖ ಸಮಸ್ಯೆಗಳನ್ನ ನಿವಾರಣೆ ಮಾಡಿಕೊಳ್ತಾರೆ. ದೀರ್ಘಕಾಲದಿಂದ ಹಣ ಸಂಪಾದಿಸಲು ಕಷ್ಟಪಡ್ತಿದ್ದವರಿಗೆ ಈಗ ತಮ್ಮ ಕಠಿಣ ಪರಿಶ್ರಮದ ಫಲ ಸಿಗುತ್ತೆ. ವಿದೇಶಿ ಕಂಪನಿಗಳು ಅಥವಾ ವಿದೇಶಿಗಳಲ್ಲಿ ಕೆಲಸ ಮಾಡುವ ಜನರಿಗೆ ವಿವಿಧ ಸ್ಥಳಗಳಿಂದ ಹಣ ಸಿಗುತ್ತೆ. ಅಲ್ಲದೆ ಮನೆ ಖರೀದಿಸುವ ಯೋಜನೆಗಳು ಇರುತ್ತೆ. ಮನೆಯಲ್ಲಿ ಸ್ವಲ್ಪ ಸಮಯದಿಂದ ಯಾವುದಾದ್ರೂ ವಿಷಯದ ಬಗ್ಗೆ ಉದ್ವಿಗ್ನತೆ ಇದ್ರೆ ಹೊರಗಿನವರ ಹಸ್ತಕ್ಷೇಪದಿಂದ ಆ ಸಮಸ್ಯೆ ಅನ್ನೋದು ಬಗೆಹರಿತಾ ಹೋಗುತ್ತೆ. ವಿವಾಹಿತರಿಗೆ ತಮ್ಮ ಒಡ ಹುಟ್ಟಿದವರೊಂದಿಗೆ ಮಾತನಾಡಲು ಅವಕಾಶ ಸಿಗುತ್ತೆ. ಇದು ನಿಮ್ಮ ಸಂಬಂಧಗಳನ್ನ ಬಲಪಡಿಸುತ್ತೆ. ಉದ್ಯಮಿಗಳಿಗೆ ಆರ್ಥಿಕ ತೃಪ್ತಿಯಿಂದಾಗಿ ಮಾನಸಿಕ ಶಾಂತಿ ಸಿಗುತ್ತೆ. ಜಂಟಿ ಜನರು ಹಳೆಯ ಸ್ನೇಹಿತರೊಂದಿಗೆ ಮಾತನಾಡ್ತಾರೆ. ಇದು ಹಳೆಯ ನೆನಪುಗಳನ್ನ ರಿಫ್ರೆಶ್ ಮಾಡುತ್ತೆ ಅಂತ ಹೇಳ್ಬಹುದು. ವಿಶೇಷವಾಗಿ ನೀವು ಹೊಸ ಕಂಪನಿಗೆ ಸೇರ್ತೀರಾ. ಹೊಸ ಕೆಲಸ ಪ್ರಾರಂಭ ಮಾಡಲು ಮುಂಬರುವ ಸಂದರ್ಭ ತುಂಬಾ ಅನುಕೂಲಕರವಾಗಿದೆ. ನೀವು ದೊಡ್ಡ ಮಟ್ಟದ ಲಾಭವನ್ನೇ ಕಂಡುಕೊಳ್ತೀರಾ. ಅದೃಷ್ಟ ಚಿನ್ನದಂತೆ ಹೊಳೆಯುತ್ತೆ ಅಂತಲೇ ಹೇಳ್ಬಹುದು. ಒಳ್ಳೆಯ ದಿನಗಳು ಈ ಸಮಯದಲ್ಲಿ ಪ್ರಾರಂಭ ಆಗಿರೋದ್ರಿಂದ ಅಪಾರ ಸಂಪತ್ತನ್ನು ಕೂಡ ಪಟ್ಕೊಳ್ತೀರಾ. ಕಾಲ ಕಾಲಕ್ಕೆ ಹಠಾತ್ ಆರ್ಥಿಕ ಲಾಭವನ್ನು ಕಂಡುಕೊಳ್ತೀರಾ. ಈ ಸಮಯದಲ್ಲಿ ನಿಮ್ಮ ಮಾತು ಪ್ರಭಾವಶಾಲಿಯಾಗಿರುತ್ತೆ. ಇದರಿಂದ ಜನರು ಕೂಡ ಪ್ರಭಾವಿತರಾಗಿರ್ತಾರೆ. ಈ ಸಮಯ ನಿಮ್ಗೆ ಹೇಳು ಮಾಡಿಸಿದಂತಹ ಸಮಯ ಆಗಿದೆ ಅಂತಲೇ ಹೇಳಬಹುದು. ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಈ ಸಂದರ್ಭದಲ್ಲಿ ಕೈಗೂಡುತ್ತೆ. ನೀವು ಏನ್ ಅನ್ಕೊಳ್ತೀರೋ ಆ ರೀತಿಯ ಲಕ್ಸುರಿಯ ಜೀವನ ನಿಮ್ಮದಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಸಾಕಷ್ಟು ಲಾಭವನ್ನೇ ಕಂಡುಕೊಳ್ತೀರಾ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನ ಮರು ಆರಂಭ ಮಾಡ್ಬೇಕು ಅಥವಾ ಹೊಸದಾಗಿ ಶುರು ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ಮಾಡಿ. ನಿಮ್ಗೆ ಮಾರ್ಕೆಟಿಂಗ್ ಆಗಿರಬಹುದು, ಮಾಧ್ಯಮ ಆಗಿರಬಹುದು, ಶಿಕ್ಷಣ ಮತ್ತೆ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಸಂಬಂಧಿಸಿದ ಜನರು ಪ್ರಯೋಜನವನ್ನ ಪಡ್ಕೊಳ್ತಾರೆ.
ನೀವು ಶುಕ್ರನ ಮತ್ತು ಕೇತುವಿನ ಸಂಯೋಗದಿಂದ ಶುಭ ಮತ್ತೆ ಅನುಕೂಲಕರವಾದ ದಿನಗಳನ್ನ ಇನ್ ಮುಂದೆ ಕಾಣ್ತಾ ಹೋಗ್ತೀರಾ. ಕೆಲಸ ಮತ್ತೆ ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನ ಕಂಡುಕೊಳ್ತೀರಾ. ಈ ಸಮಯ ಉದ್ಯಮಿಗಳಿಗೂ ಕೂಡ ಒಳ್ಳೆಯದಾಗಿತ್ತು. ವಿದೇಶ ಪ್ರವಾಸಗಳು ಮತ್ತೆ ಸಾಕಷ್ಟು ಲಾಭ ತರ್ತಕ್ಕಂಥ ಪ್ರಯಾಣಗಳು ನಿಮ್ಗೆ ಈ ಸಂದರ್ಭದಲ್ಲಿ ಅಭಿವೃದ್ಧಿಯ ಅರ್ಥವಾಗಿ ನಿಮ್ಗೆ ನೆಮ್ಮದಿಯನ್ನ ತಂದ್ಕೊಡುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಮಿಥುನ ರಾಶಿ, ಮೇಷ ರಾಶಿ, ಕನ್ಯಾ ರಾಶಿ, ಕಟಕ ರಾಶಿ, ಮೀನ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.